ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ರಾಮ್ ಇಷ್ಟ ಇಲ್ದಿರೋ ಪ್ರೇಮಾಳನ್ನ ಮದುವೆ ಆಗ್ಬೇಕಾಗ್ತಾ? ಹಾಗಿದ್ರೆ ಪ್ರೇಮನ ಮದುವೆ ಆಗ ಬಿಡ್ತಾನ ರಾಮ್? ಅಥವಾ ನಿಜವಾಗ್ಲೂ ಇಲ್ಲಿ ಪ್ರೇಮ ನಿಜ ಮುಖ ನಿಜ ಕರಾಳತ್ತೆ, ಆಕೆ ಇಲ್ಲಿ ಟ್ರ್ಯಾಪ್ ಮಾಡಿದಾಳೆ ರಾಮ್ನ ಅಂತಕ್ಕಂಥ ವಿಷಯ ಮನೆಯವ್ರು ಎಲ್ಲರೂ ಮುಂದೆ ಗೊತ್ತಾಗತ್ತಾ? ಮಂಟಪದಲ್ಲಿ ಮಹಾ ಯುದ್ಧನೇ ನಡೀತಾ ಇದೆ, ಮಹಾ ತಿರುವೆ ಸಿಗ್ತದೆ. ಹಾಗಿದ್ರೆ ಏನಾಯ್ತು, ಏನ್ ಕತೆ ತಿಳ್ಕೊಬೇಕು ಅಂದ್ರೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಅವತ್ತೇ ಚಾಲೆಂಜ್ ಮಾಡಿದ್ಲು ರಾಮ್ ಹತ್ರ ಪ್ರೇಮ. ಪ್ರೇಮ, ಯಾವುದೇ ಕಾರಣಕ್ಕೂ ಕೂಡ ನಾನು ಮಾದೇವನ್ ಜೊತೆ ಮದುವೆ ಆಗೋದಿಲ್ಲ, ಅದೇ ದಿನ ನಿನ್ನ ಜೊತೆ ನನ್ನ ಮದುವೆ ಆಗುತ್ತೆ, ನೀನೇ ನನ್ನ ಕುತ್ತಿಗೆಗೆ ತಾಳಿ ಕಟ್ತೀಯ ಅಂತ. ಅದೇ ರೀತಿ ಮಸ್ತ್ ಪ್ಲಾನ್ ಮಾಡ್ಕೊಂಡಿದ್ಲು. ಮದುವೆ ಚೌಟ್ರಿಯಿಂದನೇ ಓಡೋದ್ಲು. ಓಡ್ ಹೋಗಿದ್ದೆ ಅವನ ಕಾರ್ ಡಿಕ್ಕಿಯಲ್ಲಿ ಕುತ್ಕೋತಾಳೆ. ಇದರ ನಡುವೆ ರಾಮ್ ಪೊಲೀಸ್ ಅವರ ಕೈಗೆ ಸಿಕ್ಬೀಳ್ತಾರೆ. ಇಲ್ಲಿ ತನ್ನ ಕುತ್ತಿಗೆಗೆ ಮಂಟಪದ ಹತ್ರ ಕರ್ಕೊಂಡೋಗಿ ಒಂದು ತೊಂದರೆ ಮಾಡಿ, ನಾನು ನಿನ್ನ ಪ್ರೀತಿ ಮಾಡ್ತಿದ್ದೀನಿ, ನಿನ್ನನ್ನು ಮದುವೆ ಆಗಲೇಬೇಕು ಅಂತ ಹೇಳಿ, ನಾನು ಬೇಡ ಅಂದರೂ ಕೇಳದೆ ಒತ್ತಾಯಪೂರ್ವಕವಾಗಿ ನನ್ನ ತಾಳಿ ಕಟ್ಬಿಟ್ಟ ಅಂತ ಪೊಲೀಸ್ ಅವ್ರಿಗೆ ಕಂಪ್ಲೇಂಟ್ ಕೊಡ್ತಾರೆ. ನಂತರ ಇಲ್ಲಿ ಚೌಟ್ರಿಗೆ ಕರ್ಕೊಂಡು ಬರ್ತಾರೆ ರಾಮ್ ಮತ್ತು ಪ್ರೇಮಾಳನ್ನ. ಮನೆಯವ್ರು ಎಲ್ರಿಗೂ ಶಾಕ್ ಆಗುತ್ತೆ. ಇಲ್ಲಿ ರಾಮ್, ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಇವಳಿಗೆ ಮದುವೆ ಆಗಿಲ್ಲ, ಸುಳ್ಳು ಹೇಳ್ತಿದ್ದಾಳೆ, ಇವಳೇ ನನ್ನ ಪ್ರೀತಿ ಮಾಡಿದ್ದು, ನನಗೆ ಯಾವುದೇ ರೀತಿ ಇವಳ ಬಗ್ಗೆ ಭಾವನೆ ಇಲ್ಲ, ನಾನು MD ಮಗಳು ಸ್ನೇಹನ ಪ್ರೀತಿ ಮಾಡ್ತಿದ್ದೀನಿ ಅಂತ ಅವಳನ್ನ ಕೂಡ ಕರ್ಸ್ಕೋತಾರೆ. ಬಟ್ ಒಂದು ಹೆಣ್ಣು ಯಾವ ರೀತಿ ಈ ರೀತಿ ಸುಳ್ಳು ಹೇಳೋಕ್ಕಾಗತ್ತೆ ಅಂತ ಹೇಳಿ ಇಲ್ಲಿ ಕಲ್ಯಾಣಿ ಅವ್ರು ಕೂಡ ಹೇಳ್ತಿದ್ದಾರೆ. ರಾಮಮ್ಮ ಮಾತ್ರ ಯಾವುದೇ ಕಾರಣಕ್ಕೂ ನನ್ನ ಮಗನ ಮದುವೆ ಪ್ರೇಮ ಜೊತೆ ಆಗೋದಕ್ಕೆ ಬಿಡುವುದಿಲ್ಲ ಅಂತಿದ್ದಾರೆ. ಆದರೆ ಇಲ್ಲಿ ಪ್ರೇಮ ಮಾತ್ರ ನನ್ನನ್ನು ತುಂಬ ಇಷ್ಟಪಟ್ಟು ಮದುವೆ ಆಗಿದ್ದಾನೆ, ನನ್ನ ಗಂಡನ ಜೈಲಿಗೆ ಕಳ್ಸೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ನನಗೆ ನ್ಯಾಯ ಸಿಗಬೇಕು, ಎಲ್ಲರ ಜನಗಳ ಮುಂದೆ ಇವನೇ ನನ್ನ ಕುತ್ತಿಗೆಗೆ ತಾಳಿ ಕಟ್ಟಬೇಕು ಅಂತ ಹೇಳಿ ಪ್ರೇಮ ಹೇಳಿದಾಗ, ಯಾವುದೇ ಕಾರಣಕ್ಕೂ ನಾನು ನಿನ್ನನ್ನು ಮದುವೆ ಆಗೋದಕ್ಕೆ ಸಾಧ್ಯನೇ ಇಲ್ಲ, ನೀನು ಬೇಕು ಅಂತಾನೆ ಪಿತೂರಿ ಮಾಡಿ ನನ್ನ ಜೊತೆ ಮದುವೆ ಆಗಬೇಕು ಅಂತ ಈ ರೀತಿ ಟ್ರ್ಯಾಪನ್ನು ಫಿಕ್ಸ್ ಮಾಡಿದ್ಯಾ, ನಿನ್ನ ಟ್ರ್ಯಾಪ್ಗೆ ನಾನು ಬೀಳುವುದಿಲ್ಲ ಅಂತ ರಾಮ್ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಕಲ್ಯಾಣಿ ಅವರು ಒಂದು ಹೆಣ್ಮಗಳಿಗೆ ಅನ್ಯಾಯ ಆಗುತ್ತೆ, ನಾನು ಅನ್ಯಾಯ ಆಗೋದಕ್ಕೆ ಬಿಡುವುದಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ಎಲ್ಲ ಸಾಕ್ಷಿಗಳು ಕೂಡ ರಾಮ್ ವಿರುದ್ಧವಾಗೇ ಇದೆ. ರಾಮ್ ಫೋನಿಂದ "I love you, miss you" messages ಹೋಗಿದೆ ಪ್ರೇಮಾಗೆ. ಇದೆಲ್ಲವನ್ನ ಕೂಡ ಪ್ರೇಮ ಪಕ್ಕಾ ರೆಡಿ ಮಾಡ್ಕೊಂಡಿದ್ಲು. ಬಟ್ ಇಲ್ಲಿ ನಿಜವಾಗ್ಲೂ ರಾಮ್ಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಇಡೀ ಮನೆ ರಾಮ್ ವಿರುದ್ಧ ನಿಂತಿದೆ. ಹಾಗಾಗಿ ಇಲ್ಲಿ ಕಲ್ಯಾಣಿ ಅವರು ನನ್ನ ಸಾವು ನೋಡ್ಬೇಕಾಗತ್ತೆ, ನೀನೇನಾದರೂ ಇವತ್ತು ಪ್ರೇಮನ ಮದುವೆ ಆಗಲಿಲ್ಲ, ಅವಳ ಕುತ್ತಿಗೆಗೆ ತಾಳಿ ಕಟ್ಟಲಿಲ್ಲ ಅಂದರೆ ಇಲ್ಲೇ ನಾನು ಸತ್ತೋಗ್ಬಿಡ್ತೀನಿ ಅಂತ ಹೇಳ್ತಾರೆ. ದೇವತೆ ಥರ ಪೂಜಿಸ್ತಾನೆ ಇಲ್ಲಿ ರಾಮ ಕಲ್ಯಾಣಿ ಅವ್ರನ್ನ. ಹಾಗಾಗಿ ದೊಡ್ಡಮ್ಮನ ಮಾತಿಗೆ ಕಟ್ಬೀಳ್ಬೇಕಾಗತ್ತೆ. ತನ್ನ ಪ್ರೀತಿಯ ಸ್ನೇಹಾಳನ್ನ ಬಿಟ್ಟು ತನ್ನ ದೊಡ್ಡಮ್ಮನಿಗೋಸ್ಕರ ಪ್ರೇಮ ಕುತಂತ್ರಕ್ಕೆ ಬಲಿಯಾಗಿ ಕೊನೆಗೂ ಪ್ರೇಮಾಳನ್ನ ಮದುವೆ ಹಾಗೆ ಬಿಡ್ತಾನೆ ರಾಮ್. ಹಾಗಿದ್ರೆ ಹೇಗಿರುತ್ತೆ ಮುಂದಿನ ಸಂಚಿಕೆ? ಇತ್ತ ಕಡೆ ರಾಮ್ ಪ್ರೇಮ, ಆಚ ಕಡೆ ಮಹಾದೇವ, ಹಾಗೆ ಪ್ರೇಮಾಳ ತಂಗಿ ಕಾವ್ಯ, ನಾಲ್ವರು ಕೂಡ ಬದುಕಿನ ಒಂದು ಓಟದಲ್ಲಿ ಸಿಕ್ಕಿದ್ದಾರೆ. ಹಾಗಿದ್ರೆ ಈ ಒಂದು ಬದುಕಿನ ಓಟದಲ್ಲಿ ಎಲ್ಲರೂ ಕೂಡ ನಾಲ್ಕು ಜನ ಬಂದಿಗಳಾಗ್ಬಿಟ್ಟಿದ್ದಾರೆ. ಹಾಗಿದ್ರೆ ಹೇಗಿರತ್ತೆ ಅವರ ಮುಂದಿನ ಜೀವನ? ಇಷ್ಟ ಇಲ್ಲದ ಮದುವೆಯ ಬಂಧನದಲ್ಲಿ ಸಿಕ್ಕಿರ್ತಕ್ಕಂಥ ಆ ನಾಲ್ವರ ಬದುಕು ನಿಜವಾಗ್ಲೂ ಕೂಡ ಹೇಳತಿರೋದು. ಅಷ್ಟರ ಮಟ್ಟಿಗೆ ಅವರ ಬದುಕು ನಿಜವಾಗ್ಲೂ ಒಂದು ರೀತಿ ಅಡ್ಡಕತ್ರಿಲಿ ಸಿಕ್ಕಾಕೊಂಡ ಆಗಿದೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಹೇಗಿರುತ್ತೆ ಮುಂದಿನ ಸಂಚಿಕೆ ತಿಳ್ಕೋಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡುವುದನ್ನು ಮರಿ.